ಅರಣ್ಯ ಅಧಿಕಾರಿಗಳ ಷರತ್ತಿನಿಂದಾಗಿ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನದ ವ್ಯಾಪ್ತಿಯಲ್ಲಿರುವ ಶ್ರೀ beladakuppe mahadeshwara ಸ್ವಾಮಿ ಭಕ್ತರ ಭಾವನೆಗೆ ಧಕ್ಕೆಯಾಗಿ ದೇವರ ದರ್ಶನ ಸಿಗದೆ ನಿರಾಸೆಯಿಂದ ಭಕ್ತರು ಹಿಂತಿರುಗಿದ ಘಟನೆ ಬೇಲದಕುಪ್ಪೆ ಶ್ರೀ ಮಹದೇಶ್ವರ ಸ್ವಾಮಿ ದೇವಾಲಯದಲ್ಲಿ ಜರುಗಿದೆ. ಅಧಿಕಾರಿಗಳ ಕಿರಿಕ್ನಿಂದ ಸಾವಿರಾರು ಭಕ್ತರು ದೇವರ ದರ್ಶನದಿಂದ ವಂಚಿತರಾಗಿದ್ದಾರೆ. ಹೊಸ ವರ್ಷ ಸಂಭ್ರಮಾಚರಣೆ ವೇಳೆ ದೇವರ ದರ್ಶನದಿಂದ ವಂಚಿತರಾದ ಭಕ್ತರು ಅರಣ್ಯ ಇಲಾಖೆ ಷರತ್ತಿಗೆ ಆಕ್ರೋಶ ವ್ಯಕ್ತಪಡಿಸಿ ಅಧಿಕಾರಿಗಳ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಹುಲಿ ಸಂರಕ್ಷಿತ ಪ್ರದೇಶ ಅಂತ ಘೋಷಿಸಲಾಗಿರುವ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನದ ವ್ಯಾಪ್ತಿಯಲ್ಲಿ ನೂರಾರು ವರ್ಷಗಳ ಇತಿಹಾಸವಿರುವ ಪವಾಡ ಸದೃಶಗಳಿಗೆ ಸಾಕ್ಷಿಯಾದ ಶ್ರೀ beladakuppe mahadeshwara ಸ್ವಾಮಿ ದೇವಾಲಯವೂ ಇದೆ. ದೇವರಿಗೆ ನಿರಂತರವಾಗಿ ಹರಕೆ ಹೊತ್ತು ಧಾರ್ಮಿಕ ಸಂಪ್ರದಾಯಗಳನ್ನು ಆಚರಿಸಿಕೊಂಡು ಬರುತ್ತಿದ್ದ ಭಕ್ತರಿಗೆ ಹೊಸ ವರ್ಷದ ದಿನ ಅರಣ್ಯ ಇಲಾಖೆ ವಿಧಿಸಿರುವ ಷರತ್ತುಗಳು ದೇವರ ದರ್ಶನಕ್ಕೆ ಅಡ್ಡಿಯಾಗಿದೆ. ಸೋಮವಾರ, ಶುಕ್ರವಾರ ಹಾಗೂ ಅಮಾವಾಸ್ಯೆ ದಿನಗಳಲ್ಲಿ ಮಾತ್ರ ದೇವಾಲಯಕ್ಕೆ ಪ್ರವೇಶ, ಖಾಸಗಿ ವಾಹನಗಳಿಗೆ ಪ್ರವೇಶ ನಿಷೇಧ ಹಾಗೂ ಬೆಳಿಗ್ಗೆ ಹತ್ತರಿಂದ ಸಂಜೆ ನಾಲ್ಕರವರೆಗೆ ಸಮಯ ನಿಗದಿ ಎಂಬ ಷರತ್ತುಗಳು ಅರಣ್ಯ ಇಲಾಖೆ ವಿಧಿಸಿದೆ. ಈ ಹಿನ್ನೆಲೆಯಲ್ಲಿ ಖಾಸಗಿ ವಾಹನಗಳಲ್ಲಿ ಬಂದ ಭಕ್ತರನ್ನ ಗೇಟ್ ಬಳಿ ಅರಣ್ಯ ಇಲಾಖೆ ಸಿಬ್ಬಂದಿಗಳು ತಡೆದಿದ್ದಾರೆ. ಬೆಳಿಗ್ಗೆ ಹತ್ತು ಗಂಟೆಗೆ ಸಮಯ ನಿಗದಿಪಡಿಸಿರುವುದು ಭಕ್ತರನ್ನ ಕೆರಳಿಸಿದೆ. ನೂರಾರು ವರ್ಷಗಳ ಇತಿಹಾಸವಿರುವ ಪ್ರಸಿದ್ಧ ದೇವಾಲಯ ಮುಜರಾಯಿ ಇಲಾಖೆ ವ್ಯಾಪ್ತಿಗೆ ಸೇರಿದೆ. ಇಂತಹ ದೇವಾಲಯಕ್ಕೆ ಇಂತಹ ಪ್ರತಿಷ್ಠೆಯ ನಿರ್ಬಂಧಗಳನ್ನು ವಿಧಿಸಲು ನಿಮಗೆ ಯಾರು ಅಧಿಕಾರ ಕೊಟ್ಟಿದ್ದಾರೆ ಅಂತ ರೈತ ಸಂಘದ ನೂರಾರು ಮುಖಂಡರು, ಮಹಿಳಾ ಭಕ್ತರು ಅರಣ್ಯ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ನೀವು ವಿಧಿಸಿರುವ ನಿರ್ಬಂಧ ಸಮರ್ಪಕವಾಗಿಲ್ಲವೆಂದು ಆರೋಪಿಸಿ ಅರಣ್ಯ ಇಲಾಖೆ ಅಧಿಕಾರಿಗಳು ಮತ್ತು ಭಕ್ತರ ನಡುವೆ ತೀವ್ರ ಮಾತಿನ ಚಕಮಕಿ ನಡೆದಿದೆ. ಮಹದೇಶ್ವರ ಸ್ವಾಮಿ ಬೆಟ್ಟ, ಬಿಳಿಗಿರಿರಂಗನ ಬೆಟ್ಟ, ಗೋಪಾಲಸ್ವಾಮಿ ಬೆಟ್ಟ ಸೇರಿದಂತೆ ಉಳಿದ ಧಾರ್ಮಿಕ ಕ್ಷೇತ್ರಗಳು ಹುಲಿ ಸಂರಕ್ಷಿತ ಪ್ರದೇಶಗಳಿಗೆ ಒಳಪಟ್ಟಿದ್ದರೂ ಅಲ್ಲಿಗೆ ಯಾವುದೇ ನಿಬಂಧನೆಗಳನ್ನು ಹೇರದ ಅರಣ್ಯ ಇಲಾಖೆ ಕೇವಲ beladakuppe mahadeshwara ಸ್ವಾಮಿ ದೇವಾಲಯಕ್ಕೆ ಏಕೆ ನಿರ್ಬಂಧ ಹೇರಿದೆ ಅಂತ ಭಕ್ತರು ಪ್ರಶ್ನೆ ಮಾಡಿದ್ದಾರೆ. ಕಾಡಿನೊಳಗೆ ರೆಸಾರ್ಟ್, ಹೋಟೆಲ್ಗಳನ್ನು ತೆರೆದು ಮುಕ್ತವಾಗಿ ಓಡಾಡಲು ಅನುಮತಿ ನೀಡಿರುವ ಅರಣ್ಯ ಇಲಾಖೆ ಭಕ್ತರಿಗೆ ಯಾಕೆ ಷರತ್ತು ವಿಧಿಸಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ದೇವಾಲಯ ಮುಜರಾಯಿ ಇಲಾಖೆಗೆ ಒಳಪಟ್ಟಿದೆ. ಅರಣ್ಯಾಧಿಕಾರಿಗಳ ಈ ಷರತ್ತು ಜಿಲ್ಲಾಧಿಕಾರಿಗಳ ಗಮನಕ್ಕೂ ಬಂದಿಲ್ಲವೆಂಬ ಆರೋಪವಿದೆ. ಬೆಳಿಗ್ಗೆ ಹತ್ತು ಗಂಟೆ ನಂತರ ಪ್ರವೇಶ ಕಲ್ಪಿಸಿದರೆ ಭಕ್ತರಿಗೆ ಅನಾನುಕೂಲ ಅಂತ ತಿಳಿದಿದ್ದರೂ ಅರಣ್ಯ ಇಲಾಖೆ don't care ಎನ್ನುವಂತೆ ವರ್ತಿಸ್ತಾ ಇದೆ. ಸಾಕಷ್ಟು ಸಮಯ ಅರಣ್ಯ ಅಧಿಕಾರಿಗಳು ಮತ್ತು ಭಕ್ತರ ನಡುವೆ ತೀವ್ರ ವಾಗ್ವಾದ ನಡೆದ ಪರಿಣಾಮ ಬೇಸತ್ತ ಸಾವಿರಾರು ಭಕ್ತರು ವಾಪಸ್ ತೆರಳಿದ್ದಾರೆ. ಸರ್ಕಾರಿ ಬಸ್ನಲ್ಲಿ ತೆರಳಿದ ಭಕ್ತರಿಗೆ ಮಾತ್ರ ದರ್ಶನ ಭಾಗ್ಯ ದೊರೆತಿದೆ. ಈ ದೇವಾಲಯಕ್ಕೆ ಪ್ರವೇಶದ ಸಮಯವನ್ನು ಬದಲಿಸಿ ಅನುಕೂಲ ಮಾಡಬೇಕು ಅಂತ ಭಕ್ತರು ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಮೈಸೂರು ಜಿಲ್ಲಾಧಿಕಾರಿಗಳಲ್ಲಿ ಮನವಿಯನ್ನ ಮಾಡಿದ್ದಾರೆ.
ನಮ್ದೆಂತ ಮಾತಾ ಸಿ ಎಮ್ ಜೊತೆ ಮಾತಾಡ್ಬೇಕು ನಾವು. ಎಲ್ಲಿ ಗಂಟೆ ಇದಾರೆ ಈಗ ಜನ?
ನಮ್ಮೂರ ಅಕ್ಕಿ ಕೊಡೋದು
ಹ್ಞೂ.
ಅವರು ಡ್ರೈವರ್ ಸರ್ ಹತ್ವಾಳು ಕೋಟೆ ಕೋಟೆ ಲಾಸ್ಟ್ ಎಂಡು.
ಎಲ್ಲಿ ಬರ್ತದೆ?
ಯಾವ ಊರ ಯಾವ ತರ ಹೇಳಿ.
ಯಾವ ಊರ ಯಾವ್ದಾದ್ರೇನು? ಯಾವ ಊರಾದ್ರೆ ಯಾಕೆ ಯಾಕೆ ಹೇಳ್ತೀನಿ ಹೇಳಿ, ಒಂದ್ ನಿಮಿಷ ಕೇಳ್ಕೊಳ್ಳಿ.
ಹಾ ಹಾ
ಈಗ ಈ ದೇವಸ್ಥಾನ ಇದೆಯಲ್ಲ, ಇದು ಲೋಕಲ್ಗೆ ಅಂತ ಮಾಡಿರೋದು. ನೀವೇನಾದ್ರು ಈ ತರ ಗಲಾಟೆ ಮಾಡಿದ್ರೆ ಏನಾಗ್ತದೆ? ನೀವು ಹೇಳ್ದಲ್ಲ ಈಗ ನಿರ್ಬಂಧ ಮಾಡ್ತೀವಿ.
ನಿರ್ಬಂಧ ಮಾಡ್ಬಿಡಿ ಸರ್.
ಒಂದ್ ನಿಮಿಷ, ನಿರ್ಬಂಧ ಮಾಡೋದು ದೊಡ್ಡದಲ್ಲಪ್ಪ.
ಹಾ
ನಿರ್ಬಂಧ ಇವತ್ತೇ ಮಾಡ್ಬಿಡ್ಬೋದು, ನಿರ್ಬಂಧ ಮಾಡೋದು ದೊಡ್ಡದಲ್ಲ.
ಹಾ
ಇಲ್ಲಿ ನಾವು ಜನರ ಜೊತೆ ಡೈಲಿ ಬೆಳಿಗ್ಗೆ ಎದ್ದು ನೋಡಿ, ಒಂದು ಹುಲಿ ಅಲ್ಲಿ ಹೋಗಿದೆ, ಡೈಲಿ ಜನರ ಜೊತೆ ಸಂಪರ್ಕ ಚೆನ್ನಾಗಿರ್ಬೇಕು.
ಹಾ
ನಾವು ಅವ್ರ ಜೊತೆ ಚೆನ್ನಾಗಿರ್ಬೇಕಾದ್ರೆ ಅವ್ರದ್ದು ಒಂದು ನಂಬಿಕೆ ಇದೆ, ಇಲ್ಲಿ ಮಹದೇಶ್ವರನ ದೇವಸ್ಥಾನಕ್ಕೆ ಹೋಗಿ ಒಂದು ಪೂಜೆ ಮಾಡಿದ್ರ ಒಂದ್ ಒಳ್ಳೇದಾಗುತ್ತೆ, ಒಂದ್ ಇದಾಗುತ್ತೆ ಅಂತ. ಆ ನಂಬಿಕೆಗೆ ಅವ್ರಿಗೆ ಮರ್ಯಾದೆ ಕೊಟ್ಟು, ಅವ್ರಿಗೆ ಅವ್ರಿಗೆ ಪ್ರಾತಿನಿಧ್ಯ ಕೊಟ್ಟು ಅವ್ರಿಗೆ ಇದ್ ಮಾಡಿರೋದು. ನೀವು ಈಗ
ಅಂತ ಊರುಗಳ ಪ್ರವೇಶ ಅಂತ ಬರ್ಬಿಡಿ ಸರ್. ನಾನ್ ಮಾತಾಡ್ತೀನಿ, ನಾನ್ ಮಾತಾಡ್ಕೊಂಡಿರಿ, ನಾನ್ ಮಾತಾಡ್ಕೊಂಡಿರಿ.
ಆಯ್ತಾ?
ನೀವು ನಿಮ್ಗೆ ಎಷ್ಟು ಊರ್ ಬೇಕು ಅಷ್ಟು ಊರ್ ಮಾತ್ರ ಪ್ರವೇಶ ಅಂತ ಬೋರ್ಡ್ ಹಾಕಿ ನೀವು.
ಮತ್ತೊಂದ್ ನಿಮಿಷ ಆಯ್ತಾ? ಹಂಗೇನ ಆಯ್ತಾ?
ಹಾ ಹಾ ಇರಿ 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 ಹಾ ಹಾ ನಾನ್ ಬಂದೆ ಯಾವ್ರು ಅಂತ ಕೇಳಿದ್ರಲ್ಲ, ನೀವು ಬಂದು ವರ್ಕ್ ಮಾಡ್ತೀರಲ್ಲ, ನೀವು ಇಲ್ಲಿಯವ್ರು ಸರ್, ಪಬ್ಲಿಕ್ ನೀವು ಅಲ್ಲೇ ಲೋಕಲ್ ಆಯ್ತಿ.
ಆಯ್ತು, ಹಾಕ್ತೀವಿ. ಆಮೇಲೆ ನಿಮ್ಗೆ ನಿಮ್ಗೆ ಅಲ್ಲೇನಾಗ್ತದೆ, ಧರ್ಮ ಕೇಳ್ರಿ, ಧರ್ಮ ಕೇಳ್ರಿ, ಅಲ್ಲಿ ನೋಡ್ರಿ, ಕೆಲ್ಸದ ಬಗ್ಗೆ ಒಂದ್ ನಿಮಿಷ.
ನಾನ್ ಮಾತಾಡಕಂತೀರಿ ನೀವು.
ಕೆಲ್ಸಕ್ಕೆ ಸರ್ಕಾರ ನಮ್ ನೆನ್ಸಿದೆ, ನಮ್ಗೆ ಎಲ್ಲ ತರ ಮಾಡ್ತೀವಿ.
ಹಾ ದೇವಸ್ಥಾನಕ್ಕೆ ಭಕ್ತರು ಬರಕ್ಕೆ ಎಲ್ಲಿಂದ ಮಾದಾಪುರದಿಂದ ಐತೆ ಅಂತ ಎಲ್ಲಿಂದ ಅವ್ರು ಬರಬಾರ್ದು ಅಂತ ರೂಲ್ಸ್ ಇದೆಯಾ?
ಒಂದ್ ನಿಮಿಷ, ದೇವಸ್ಥಾನ ಅದಕ್ಕೆ
ಮಾದಾಪುರ ಬಿಟ್ಟು ಬೇರೆ ಮಾದಾಪುರ
ಅದನ್ನ
ನೀವು ಆ ಊರು ಈ ಊರು ಅಂತ
ರೂಲ್ಸ್ ಇದೆಯಾ?
ಫೋರ್ ವೀಲರ್ ಬಿಡ್ಬೇಕಾ ಬಿಡ್ಬೇಡ ಅದ್ ಹೇಳಿ. ಆ ಊರವ್ರು ಬಂದ್ರು ಈ ಊರವ್ರು ಬಂದ್ರು ಯಾರಿಗೂ ತೊಂದ್ರೆ ಆಗಲ್ಲ, ಯಾರಿಗೂ ತೊಂದ್ರೆ ಆಗಲ್ಲ.
ಯಾರಾದ್ರೂ ಯಾರಾದ್ರೂ ಯಾರಾದ್ರೂ
ಲೋಕಲ್ ಅವ್ರಿಗೆ ತೊಂದರೆ ಆಗುತ್ತೆ.
ಓಲಿ ಸರ್,
ಕೊಡ್ತಾರೆ, ನಿಮ್ಗೆ ತೊಂದ್ರೆ ಅಲ್ವಾ ಸರ್ ಇದು?
ಒಂದ್ ನಿಮಿಷ ಸರ್, ಲೋಕಲ್ ಬೇಡಿ.
ಕೆಳಗಡೆ ಬಂದ್ರೆ
ನಿಮ್ದು ರೂಲ್ಸ್ ಮಾಡಿದೀರಾ, ರಿಕ್ವೆಷನ್ ಕೊಟ್ಟಿದ್ದೀರಾ, ಎಷ್ಟು ಬಸ್ ಕೊಟ್ಟಿದ್ದೀರಾ, ಎಷ್ಟು ಬಸ್ ರಿಕ್ವೆಷನ್ ಕೊಟ್ಟಿದ್ದೀರಾ ನೀವು ಡಿಪೋಗೆ?
ನೀವು ಒಬ್ಬ ಅಧಿಕಾರಿ ಆಗಿತ್ಕಡ ಅಲ್ಲ, ರೂಲ್ಸ್ ಕೇಳ್ತೀರಲ್ಲ ನೀವು, ಒಬ್ರು ಅಧಿಕಾರಿ ಆಗಿತ್ಕೊಂಡು ಊರೂರ್ ಕೇಳ್ತೀರಲ್ಲ ನೀವು.
ಹಾ
ಹೇಳ್ತೀವಿ ನಾವು, ಆಯ್ತಾ?
ಹಾ
ಅವರು ಇಷ್ಟು ಜನ ಬರ್ತಾರೆ ಅಂತ ನಮ್ಗೆ ಗೊತ್ತಿಲ್ಲ.
ಬೋರ್ಡ್ ಹಾಕ್ಬಿಡಿ, ಇಂಥ ಊರುಗಳಿಗೆ ಮಾತ್ರ ಸೀಮಿತ, beladakuppe Mahadeshwara ಯಾರಿಗೂ ಇಲ್ಲ ನಿರ್ಬಂಧ ಅಂತ ಹಾಕ್ರಿ.
ಆ ತರ ಮಾಡಕ್ ಬರಲ್ಲ. ದೇವ್ರು ಒಬ್ಬ ದೇವ್ರು
ನೀವು
ನೀವೇ ಲೋಕಲ್ ಮಾತ್ರ ಅಂತ ಹಿಂಗ್
ಮಾಡಕ್ ಬರಲ್ಲ.
ನಿಮ್ಗೆ ಪಬ್ಲಿಕ್ ಅಂತ ಕೇಳಕ್ ಬರ್ದ
ಕೇಳಿದ್ರ ಹಿಂಗ್ ಕೇಳ್ಬೇಕು ಎಲ್ಲವೇ. ಕೇಳಿ ಕೇಳಿ ಇಷ್ಟೊತ್ತಿಗೆ ನಾವು ಬಾಯಿ ಬಿದ್ದೋಗದ ನೀವು ಕೇಳಿ.
ಈಗ ಒಂದ್ ನಿಮಿಷ ನೀವ್ ಅಂದ್ರಲ್ಲ ರೂಲ್ಸ್ ಈಗ ಸರ್, ಆದ್ರೆ ಎಲ್ಲರೂ ಮಾಡ್ಬೇಕು ಅಲ್ವಾ?
ಆ ಊರ್ಗೆ
ಬಿಟ್ರೆ ಫೋರ್ ವೀಲ್ ಎಲ್ಲಾನು ಬಿಡಿ, ನಿಲ್ಸಿ.
ನೋಡ, ಸಿ ಎಫ್ ಅವ್ರು ಒಬ್ಬರು ಸಿಕ್ಕಿಸ್ಬಿಟ್ಟು ಅಷ್ಟೊತ್ತಿಗೆ ನಡ್ಸಾಡ್ತಿದ್ರು, ಕಿಚ್ಚಾಡ್ತಿದ್ರು, ಸೈಡ್ ಹೆಂಗ್ ನಿಂತಿದಾರು.
ಇಲ್ಲ ಕೆ ಎಸ್ ಆರ್ ಸಿ ನಿಲ್ಸ್ರಿ, ಕೆ ಎಸ್ ಆರ್ ಸಿ ನಿಲ್ಸಿ.
ಹಾ, ರೌಡಿಗಳ ಕಣಂಗ ಆಡ್ತಾರ ಫಾರೆಸ್ಟ್ ಅವರು,
ಹಾ
ಬೇಡ ದೇವ್ರು
ಇಲ್ಲ ಇಲ್ಲ, ಮಾತಾಡ್ತಾ ಇದಾರೆ ಅವರು, ಮಾತಾಡ್ತೀವಿ, ಮಾತಾಡ್ತೀವಿ,
ಹಾ ನಿಲ್ಸಿ ಸರ್. ಹಾ ಇರಿ ಇರಿ ಅಣ್ಣ, ನಾನ್ ಮಾತಾಡ್ತೀನಿ ರೀ, ನಾನ್
ರೌಡಿಗಳ ಕಣಂಗ ಆಡ್ತಾರ ಫಾರೆಸ್ಟ್ ಅಂತ. ಅಮ್ಮ
ಮಾತಾಡ್ತೀವಿ.
ಮಾತಾಡ್ತೀನಿ.
ತಳ್ಬಿಟ್ಟು ಉಂಟ್ಕೊಬಿಡ್ತಾರ, ಏನು ಸುಲಭ ಗೊತ್ತಾಗದ ಅಮ್ಮ ಅಂತ
ಹಾ ಹೇಳಿ ಸರ್.
ಎಲ್ಲ ನಿಲ್ಸಿದ್ರೆ
ಕಿರ್ಚಾಡ್ತಾಳ.
ಹಾ
ಹ
ನೀವೇನಂದ್ರೆ ಈಗ ನೀವೆಲ್ಲ ಇಂದ ಕೆಲಸವನ್ನು ಮಾಡ್ತೀರಿ ಅಂದ್ರಿ, ನೀವೆಲ್ಲ ನಿಲ್ಸ್ಬಿಡ್ತೀವಿ.
ಹಾ
ಆಗ ಇಲ್ಲಿ ಬಂದು ಹೊಡೆದಾಡ್ತಕ್ಕಂಥದ್ದು ದಿನ ನಮ್ಮ ರೈತರ ಜೊತೆ ನಾವು, ಆಯ್ತಾ?
ಸತ್ ಮೇಲೆ ಬರ್ತೀರಾ?
ಆಗ ಅವತ್ ನೀವು ಬರಲ್ಲ.
ಸಾಯಕ್ಕಿಂತ ಮುಂಚೆ ಬರ್ತೀರಾ ನೀವು?
ಯಾರ ಎಲ್ರು ಹಂಗೆ ಮಾಡೋದು ಈಗ ನಮ್ಗೆ ಗೊತ್ತಿರ್ತದ.
ಸತ್ ಮೇಲೆ ಬರ್ತೀರಾ? ಹ್ಞೂ ಮತ್ತೆ ಅದಕ್ಕೆ ಕೆಲಸ ಮಾಡಿ ಫಸ್ಟು.
ಅದಕ್ಕೆ ಯಾಕೆ ನೀವು ಕೆಲಸ ಮಾಡೋದು ಇಲ್ಲಿ? ಇನ್ನೇನ್ ಕೆಲಸ ಮಾಡೋದಿಲ್ಲ?
ಟೈಮ್ ಇದೆಯಲ್ಲ ಇದೆಯಲ್ಲ, ದೇವ್ರ ದರ್ಶನಕ್ಕೆ ಅವಕಾಶ ಮಾಡಿ ಮೊದ್ಲು ದೇವ್ರ ದರ್ಶನಕ್ಕೆ ಮಾತಾಡ, ಆಮೇಲೆ ಮಾತಾಡ್ತೀನಿ
ಊರ್ಗ ಭಗವಂತ ಆಶೀರ್ವಾದ ವಾಪಸ್
ಸರ್. ನೀವು ಅಂತೀರಲ್ಲ ಅಕ್ಕಪಕ್ಕ ಹಳ್ಳಿಗಳಿಗೆ ಅಂತೀರಲ್ಲ ಒಂದ್ ದೇವಸ್ಥಾನಕ್ಕೆ
ಸರ್, ಈಗ ಸರ್ ಬೇರೆ ಮಾತ್ ಬೇಡ, ಈಗ ಹೋಗಕ್ ಅವಕಾಶ ಮಾಡಿ.
ಊಟ ಇಲ್ದೇನೆ ಇಲ್ಲೇ ಸತ್ರಿ ಏನ್
ಆತರ ಇಲ್ಲ, ಮಾತಾಡ್ತಿದಾರೆ,
ಸರ್, ನೀವ್ ಹೇಳಿದ್ರಲ್ಲ ಅಕ್ಕಪಕ್ಕ ಹಳ್ಳಿಗಳಿಗೆ ಅಂದ್ರಲ್ಲ,
ಮಾತಾಡ್ತಾರೆ ಅವರು.
ಅಕ್ಕಪಕ್ಕ ಹಳ್ಳಿಗಳಿಗೆ ಅಂತ ಹೇಳಿದ್ರಲ್ಲ ದೇವ್ರ ದರ್ಶನಕ್ಕೆ ಯಾರು
ದಿನ ಬರ್ತೀರೇನ್ರಿ? ದಿನ ಒದ್ದಾಡ್ತೀರ ನೀವು? ದಿನ ಒದ್ದಾಡೋದು ನಾವು ರೈತರ ಜೊತೆ ನಾನು,
ದಿನ ಓದಾಡಕ್ ಯಾವ್ದಕ್ ಬಂದಾರ ಜನ?
ದಿನ
ದಿನ ಓದಾಡಕ್ ಇಲ್ಲಿ ಬಂದ
ರೈತರ ಜೊತೆ ಒದ್ದಾಡೋದು ನಾನು,
ಯಾರು
ರೈತರು ಹೊಲ್ದಲ್ಲಿ ಗೇಯ್ಬೇಡ್ವಾ?
ಸತ್ತಾಗ ಹೋದಾಗ ನಾವು.
ದಿನ ಯಾತಕ್ಕೆ ಇಲ್ಲಿ ಬಂದಾರ?
ಅದಕ್ಕೆ ಸರ್
ನೀವು
ವರ್ಷ
ನಾನು ಕರೆಕ್ಟಾಗಿ ಮಾತಾಡ್ತಿರೋದು. ನಾನು ಕರೆಕ್ಟಾಗಿ ಮಾತಾಡ್ತಿರೋದು. ನಾನು ಕರೆಕ್ಟಾಗಿ ಮಾತಾಡ್ತಾ ಇದ್ದೀನಿ.
ಸರಿ. ಎಷ್ಟು ಜನ ಇದ್ದಾರೋ, ಇಷ್ಟು ಜನ ಎಲ್ಲಿಂದ ಹೋದಾರೋ, ಏನು ಆರ್ಕ ಹೋದಾರ ಗೊತ್ತಾಗಲ್ವ? ಮುಜರಾಯಿ ಇಲಾಖೆ ಸೇರ್ಕಂದ್ರೆ ಜನಗಳಿಗೆ ಅವಕಾಶ ಮಾಡ್ಕೊಡ್ಬೇಕು ತಾನೆ ಹೋಗಕ್ಕೆ ಅವರು ದೇವಸ್ಥಾನಕ್ಕೆ ಹೋಗಕ್ಕೆ. ಇನ್ನೊಂದು ದೋಸೆ ಜಿನ ಆದ್ರೆ ಇವರು ಪೂಜೆನೂ ಮಾಡ್ಬಿಡಲ್ಲ, ಈಚ್ ಮಾಡ್ಕೊಳ್ಳಿ ನೀವು ಅಂತಾರ. ಇನ್ನೊಂದು ದೋಸೆ ಜಿನ ಆದ್ರೆ ಇವರು ಪೂಜೆನೂ ಮಾಡಬೇಡಿ ನಿಮ್ಮ ದೇವ್ರಿಗ ಅಂತಾರ.
ಮೇಡಮ್, ಏ ಮೇಡಮ್, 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 ಇಲ್ಲ ನೋಡಿ ಮೇಡಮ್, ಇತ್ತ ಮಾತಾಡಿ ಬುಡಿಲಿ ಬನ್ನಿಲಿ.
ಬುಡಿ ಬುಡಿ ಮಾಡ್ಕೊಳ್ಳಿ ಬುಡಿ.
ಈಗ ನೀವು
ಅಣ್ಣ ಕರೀರಿ ಹೋಗಿ, ಅದೇ ಅಣ್ಣ ಎಲ್ಲಾರು ನೋಡ್ಕೊಳ್ಳೋದು.
ಮೇಡಮ್ ಇತ್ತ ಮಾತಾಡಿ. ಈಗ ನೀವು ಮಾತಾಡೋದನ್ನ ಮೀನಾಕ್ಷಿ ಇಲ್ಲಿ ಹೇಳೋದನ್ನ ಅರ್ಥ ಮಾಡ್ಕೊಂಡು ಮನವರಿಕೆ ಮಾಡ್ಕೊಡ ಅಂತವ್ರು ನೀವು. ಇಲ್ಲಿ ಬಂದಿರೋರ್ನ ವಿಡಿಯೋ ಮಾಡ್ಕೊಳೋದು.
ಇಲ್ಲಿ ಬಂದಿರೋರ್ನ ವಿಡಿಯೋ ಮಾಡ್ತಾರ ಅಷ್ಟೇ ಅವರು.
ಯಾವ ದೇವಸ್ಥಾನಕ್ಕೆ ಬಿಡ್ಲಾ ಮಾತಾಡೋ ನಿಮ್ಮ ಹೆಸರೇನು?
ನನ್ನ ಹೆಸರು ಗೋವಿಂದರಾಜು ಅಂತ
ಈಗ ನೀವು ಗೋಪಾಲ ಸ್ವಾಮಿ ಬೆಟ್ಟದಲ್ಲಿ ಅವ್ರು ಎಷ್ಟು ಬಸ್ ಬಿಡ್ತಾ ಇದ್ರು, ಇಲ್ಲಿ ಎಷ್ಟು ಬಸ್ ಬೇಕು ನಮ್ಗ?
ಅಲ್ಲಿ ಮಾಮೂಲಿ ಎಲ್ಲ ಬಿಡ್ತಾವ್ರ. ಇಲ್ಲಿ ಯಾವತ್ತು ಹಿಂಗ್ ಸಡನ್ ಆಗಿ ಬಂದ್ರೆ ಬಸ್ ಓಡ್ ಬಂದ್ಬಿಟ್ಟವ. ಇಲ್ಲಿ ಕರೆಸ್ಬೇಕು ನಾವು.
ಏ ಕರೆಕ್ಟಾಗಿ ಮಾತಾಡ್ರಿ.
ನಾವು ಕಟ್ಟಕಾಯಕ್ಕಿರೋದು ಬಿಡಿ. ಬಸ್ ಬಂದ್ ನಿಂತಿರಲ್ಲಿ
ಇನ್ನೂ ಎಷ್ಟು ಜನ ಇದಾರೆ ಈಚೆ ಹೋಗ್ಲಿ.
ಜನದ ಮೇಲೆ ಹಾಕೊಂಡ್ ಹೋಗುವ ಅದೇನೋ ಅವ ನೂರ್ ಜನ ಹಾಕೊಂಡೋಗ್ಬೋದು, ನಾನು ಐವತ್ತು ಗುತ್ಕ ತಗೊಂಡು ಐವತ್ತು ಜನ.
ಆಗಲ್ಲ ಸರ್, ಇವತ್ತು ಆಗಲ್ಲ. ಈಗ ಇಪ್ಪತ್ತು ಬಸ್ ಬೇಕು, ಇನ್ನು ಇವ್ ಮೂವತ್ತು ಜನ ಹಾಕೋತೀವಿ ಅಂದ್ರೆ ಇಪ್ಪತ್ತು ಇಪ್ಪತ್ತು ಬಸ್ ಸಾಲಲ್ಲ.
ಕೋವಿಡ್ ಅಲ್ಲಿ ಕ್ರೌಡ್ ಆಗಿ ಹೋಗ್ಬಾರ್ದು.
ಬೇಕಾದ್ರೆ ನಿಮ್ಮ ಹಿಂದ್ಗುಂಟೆ ನಡ್ಕೊಂಡ್ ಬರ್ತೀವಿ ನಡಿಯಪ್ಪ. ನೀವೇ ಜೊತೆಗೆ ಹೋಗು. ರೆಸ್ಪಾನ್ಸ್ ಇಲ್ಲ ನಿಮ್ಮ ಹತ್ರ, ನಾವ್ ಏನ್ ಮಾಡೋಣ?
ಜಿ ಪೇ
ಇಲ್ಲ, ಮೊಣಜಿನ ಬ- ಬ- ಇಲ್ಲಿ ನೀವು ಎಂತವರು ಬಳ್ಳೂರು ಉಂಡಿಲಿ ಹುಲಿ ತಿನ್ಕೋದು ಹಿಡ್ಕೊಂಬಂದ್ರೆ ನೀವು ಅಲ್ಲ ಹಿಡ್ಕೊಂಬಂದು ಎಲ್ಲಿ
ಹಿಡಿದಲ್ಲ.
ಜೈಲ್ಗೆ ಹಾಕ್ರೆ? ಇಲ್ಲ ಇಲ್ಲ, ಇವ್ ಮದ್ರಾಸ್ ಜೈಲ್ಗೆ ಹಾಕ್ರೆ.
ನಮ್ಮ ಗುಣ ಬಂದಪ್ಪ, ನೀವೇ ಹಿಡ್ಕೊಂಬಂದ್ರೆ.
ಅವತ್ತೊಂದು ಬಿಟ್ಬಿಡಿ, ಇವಾಗ ಬುಡಕ್ಕೆ ಹೇಳಿ ಅಣ್ಣ. ಸರ್, ಇಲ್ಲ ಈಗ ನೀವು ನೀವು ಹೇಳಿದ್ಕೆಲ್ಲ
ಇವತ್ತು ವ್ಯವಸ್ಥೆ ಮಾಡಿ ಸರ್.
ಇವತ್ತೊಂದಕ್ಕೆ ದಾರಿ ಮಾಡ್ಕೊಡಿ.
ಕೋವಿಡ್ ಅದಲ್ಲ ಸರ್, ಬಸ್ ಹೆಂಗ್ ಹೋದ್ರಿ? ಕೊರೋನಾ ಬರಲ್ವಾ? ಯಾರು ಪಾಡಿ ತುಂಬ್ಕೊ ಹೋದ್ರ ಕೊರೋನಾ ಬಂದ್ರ ಅವ ಸರ್ಕಾರದವರು ಮಾಸ್ಕ್ ಹಾಕೊಳ್ಳಿ, ಅಂತರ ಕಾಪಾಡಿ ಅಂತಾರ.
ಬಸ್ ಆಗಲ್ಲ ಸರ್.
ನಮ್ ಬಿಟ್ಕೊಡ್ತಾರೆ.
ಬಾಕಿ ಏನ್ ಮಾಡೋದು? ಬಾಕಿ ಏನ್ ಮಾಡೋದು?
ಈಗ ಸರ್ ಅವ್ರು ಹೇಳ್ತಾರೆ
ದಬ್ಬಾಳಿಕೆ ಮಾಡಿದ್ವಿ ಇವತ್ತು ಒಂದು ದಿವಸ ಇಲ್ಲ ಸರ್, ದಬ್ಬಾಳಿಕೆ ಕೆಲಸ.
ಮಹೇಶ, ಒಂಚೂರು ಮಾತಾಡೋವರ್ಗ ಅವ್ರು ಮಾತಾಡ್ತಾರ, ನೀ ಮಾತು ನಿಲ್ಸು.
ಹೊಸ ವರ್ಷ ದಿವಸ ಬಿಟ್ಕೊಳ್ಳಿ ಸರ್. ಏನ್ ಬಸ್ಗಳಿದೆ, ಜನ ಕಾಯ್ತಾ ಇಲ್ಲ ಸರ್ ಅಲ್ಲಿ. ಜನ ಕಾಯ್- ಇಲ್ಲ ಸರ್, ಒಂದ್ ನಿಮಿಷ, ಇಲ್ಲಿ ಜನ ಮಾತಾಡ್ತಾ ಇದಾರೆ, ಅಲ್ಲಿ ಬಸ್ ಇದೆ, ಬಸ್ ಬಸ್ ಬರ್ತಾ ಇದೆ, ಆಯ್ತು. ಎಲ್ಲ ದಬ್ಬಾಳಿಕೆ ಸರ್ ಇದು.
ಸರ್, ಈಗ ಸರ್ ಸರ್
ಅಷ್ಟೊತ್ತಿಂದ ಬಸ್
ಬಸ್ಗಳು ಶಾರ್ಟೇಜ್ ಆದ್ಮೇಲೆ ತರ್ಸಿ ಬಿಡ್ಬೇಕು ತಾನೆ ಹೋಗಡಿ ನಡುವೆ.
ಸರ್, ಈಗ ನಿಮ್ ಕೈಲಿ ಬಸ್
ಇಲ್ಲ ಗೊತ್ತು ನಮ್ಗೆ.
ಸರ್ ಸರ್ ಸರ್, ನಾ ಹೇಳಕತ್ತ
ಡಿಪೋ ಮ್ಯಾನೇಜರ್ ಮಾಡಿದೀನಿ.
ಆಯ್ತಲ್ವಾ? ನಿಮ್ಮ ಈಗ ಸಿ ಎಫ್ ಮತ್ತು ಪರಮೇಶ್ವರ್ ಹೋಗ್ಬಿಟ್ಟು ನೀವು ಗೋಪಾಲ ಸ್ವಾಮಿ ಬೆಟ್ಟದಲ್ಲಿ ಇರೋದನ್ನ ನಾಲ್ಕು ಬಸ್ ನಂಗೆ ಬಿಟ್ಕೊಡಿ ಅಂತ ಕೇಳ್ಬೇಕು ತಾನೆ? ಇಲ್ಲ, ಕೇಳ್ಬೇಕು ತಾನೆ? ಇಲ್ಲ, ಡಿಪೋದಿಂದ ಹತ್ತು ಬಸ್ ತರ್ಸ್ಕೊಂಡು ಹತ್ತು ಬಸ್ ಹಾಕ್ಬಿಟ್ಟು ನನ್ನ ಕಂಟ್ರೋಲ್ ನಂಗೆ ಬಸ್ ಕೊಡಿ ಅಂತ ಹೇಳಿ.
ಜಾಸ್ತಿ ಬರ್ತಾರೆ.
ಕೇಳೋರು ಯಾರು? ನಾ ಕೇಳೋ ಡಿಪೋ ಮ್ಯಾನೇಜರ್ ನಿಮಗೆ ಕೊಟ್ಬಿಟ್ಟಣ?
ಎಲ್ಲ ಊಟ ಇಲ್ಲ, ಪಾಠ ಇಲ್ಲ, ಎಲ್ಲ ಸಾಯ್ತಾರಲ್ಲ.
ಗೊತ್ತಿದ್ರ ಮಾತಾಡಿ, ಗೊತ್ತಿಲ್ವೋ ಒತ್ತರಿ ಕೂತ್ಕೊಂಡು ಗೌಪ್ಯವಾಗಿ ನೋಡಿ. ಇಲ್ಲರ ಪಾಲನೆ ಮಾಡಾಗಿದ್ರೆ ಕಾನೂನು ಪಾಲನೆ ಮಾಡಿ.
ಟೂ ವೀಲರ್ ಮಾತ್ರ ಈಗ ಅಲೋ ಇರ್ಲಿಲ್ಲ, ಕಾರ್ಗೆ ಯಾಕೆ
ಯಾಕಂದ್ರೆ ಗೊತ್ತಾ, ಏಯ್ ಇವತ್ತು ಹೇಳ್ಬಿಡ್ತೀನಿ, ಕಾರ್ಗ ಯಾವುದೋ ಒಂದು ಮೊಲ್ದು ಮರಿ ಯಾವತ್ತೋ ಒಂದು ಪ್ರಾಣಿ ಸಕ್ಕತ್ತು, ನಾಳೆ ಅದು ಅಫೆನ್ಸ್ ಆದ್ರೆ ನಾಳೆ ತೊಂದರೆ ಆಯ್ತು ಅನ್ನೋರು ಗೊತ್ತು ಜನಸಾಮಾನ್ಯರು. ಅದಕ್ಕೆ ತಾಳ್ಮೆಯಾಗಿ ಮೂವತ್ತರಲ್ಲಿ ಇಪ್ಪತ್ತರಲ್ಲಿ ಕಾರ್ ಹೋಗಿ ಸ್ಪೀಡು ನೀವು ಹಚ್ಚನೇ ಇಲ್ವಾ? ಎರಡು ಎರಡೆರಡು ಕಿಲೋಮೀಟ್ರ್ ಐದೈದು ಜನ ನಿಂತ್ಕೊಳ್ಳಿ, ಸ್ಪೀಡ್ ಹೋಯ್ತಾ ಸ್ಪೀಡ್ ಮೀಟರ್ ಹೇಳಿ.
ರೋಡ್ ಸ್ಪೀಡ್ ಹೋಗ್ತದ.
ಬಸ್ ಬಸ್ ತಂದಿರಲ್ಲ, ಎಷ್ಟು ಹೊತ್ತು ಬಸ್ಸು ಪರಿಸರ
ಸರ್, ಈಗ ನಿಮ್ ಡಿಸಿಷನ್ ಸುಮ್ನೆ ಯಾಕೆ ವೇಸ್ಟ್?
ಕಾನೂನು ನೋಡಿ, ನೀವು ಓದ್ಕೊಂಬಂದಿರಿ, ನಾವು ಅನುಭೋಗದಲ್ಲ.
ಡಿಸಿಷನ್ ಬೇಗ ತಗೊಂಡು ಜನಗಳು ಸ್ವಲ್ಪ ಇದು ಮಾಡಿ ಸರ್.
ನಾವು
ಏನಿಲ್ಲ ಇಲ್ಲಿ ಹತ್ರದಲ್ಲಿ ಮೂವತ್ತು ಕಿಲೋಮೀಟರ್ ಹತ್ರದಲ್ಲಿ ಯಾವ್ದೋ ಊಟ ತೊಂದರೆ
ನಾವು ಎಪ್ಪತ್ತು ಕಿಲೋಮೀಟರ್ ದೂರದಿಂದ ಬಂದಿರೋದು.
ಅಲ್ಲೆಲ್ಲ ಹೋಗೋರು ಹಿಂಸೆ ಆಯ್ತದೆ.
ಸಿ ಎಫ್ ರಮೇಶ್ ಗೊತ್ತಾ?
ಬಸ್ಸಲ್ಲಿ ಸಾಯಂಕಾಲದವರೆಗೂ
ನೋಡಿದೀರಾ? ಇಲ್ವಾ? ನಿಮ್- ನಿಮ್ಮ ಏರಿಯಾಕ್ಕಿಲ್ವಾ? ಬಂದಾರ? ಪರಮೇಶ್ ಬಂದ? ನಿಮ್ಮ ಆರ್ ಎಫ್ ಬಂದಾರ? ನಿಮ್ ಕಂಟ್ರೋಲ್ ಒಬ್ರು ಇಲ್ಲ, ನಿಮ್ ಒಂದು ರೆಫರೆನ್ಸ್ ಇಲ್ಲ.
ಜನಗಳಿಗೆ ಅನುಕೂಲ ಬೇಗ ಮಾಡಿ.
ಈಗ ಒಂದು ಆದೇಶನಾರು ಕೊಡಿ, ಫೋರ್ ವೀಲರ್ ಆದೇಶ ಕೊಡ್ರಿ.
ನಮ್ಮ ಆರ್ ಎಫ್ ಸರ್ ಅಲ್ಲಿ ಬೋರ್ಡ್ ಇಟ್ಟಿದ್ವಿ, ಅದೇ ಒಂದು ಆದೇಶ.
ರೇ, ಅದು ಆದೇಶ ಸರ್ಕಾರದ ಆದೇಶ ಅಲ್ಲ, ನೀವು ಮಾಡ್ಕೊಂಡಿರೋದು.
ನನಗೆ
ಆ, ರೇ, ಮೊನ್ನೆ ರೇ, ಮೊನ್ನೆ
ಅಂತ ಹೇಳಿದ್ದಾರೆ. ಈಗ ಒಂದ್ ಕೆಲಸ ಮಾಡಿ,
ನಡ್ಕೊಯ್ತೀವಿ ಬಿಡಿ ಸರ್.
ನೋಡ ಇಟ್ಕೊಂಡ್ರಿ.
ಇನ್ನೇನ್ ಬಂಗಾರ ಮಾಡ್ರಿ ನಮ್ಮನ್ನು.
ಸಿ ಎಫ್ ಮಾಡ್ರಿ, ಸಿ ಎಫ್
ನೀವು ಮಾಡ್ಬೇಕು ಸರ್, ನಾವೆಲ್ಲ ಫೋನ್ ಮಾಡಿದ್ರೆ ಗಲಾಟೆ ಮಾಡ್ತಾವ್ರೆ ರೈತರು. ನೀವು ಮಾಡ್ರಿ.
ನಾವು ಮಾಡ್ತಾವೆ ಕಣ್ರಿ, ನಾವು ನಾಯಕರು ಮಾಡ್ತಾವೆ ಮಾಡ್ತಾವೆ ಮಾಡ್ತಾವೆ.
ನೀವು ನಿಮ್ ಸಿ ಎಫ್ ಸಿ ಎಫ್ ನೀವು ಮಾಡಕ್ಕಲ್ಲ, ನೀನು ಮಾಡಿ ಸಿ ಎಫ್ ಮಾಡ್ರಿ, ಸಿ ಎಫ್ ಸಿ ಎಫ್ ಮಾಡಿ.
ನಿಧಾನವಾಗಿ ಏನ್ ಮಾತಾಡಿ.
ಸಿ ಎಫ್ ಮಾಡ್ರಿ, ಸಿ ಎಫ್ ಫೋನ್ ಮಾಡಿ
ನಮ್ಮ ಆರ್ ಎಫ್ ಸರ್ಗೆ ಮಾತಾಡ್ಬಲ್ಲ ಅಷ್ಟೇ. ನಾನು ಸಿ ಎಫ್ ಸಾಹೇಬ್ರಿಗೆ ಫೋನ್ ಮಾಡಕ್ಕೆ
ನೋಡಿ, ಇಲ್ಲಿ ಮಾಡ್ತೀನಿ ನೋಡಿ ಈಗ.
ಮಾಡಿ
ತಗೊಳ್ಳಿ, ಮಾತಾಡಿ.
ನೀವು ಮಾತಾಡಿ, ಅವ್ರು
ಮಾತಾಡಿ, ನಾನೇನ್ ಮಾತಾ ನಾನೇನ್
ಗಲಾಟೆ ಮಾಡ್ತಾರೆ ಇದನ್ನ ಏನ್ ಮಾಡಕ್ ಹೇಳ್ರಪ್ಪ?
ನೀವು ಮಾತಾಡಿ, ನೀವು ಮಾತಾಡಿ. ಏನಿದೆ ಅದು ಮಾತಾಡಿ, ಏನೇನೋ ಮಾತಾಡ್ಬೇಡಿ ಅಷ್ಟೇ.
ಜನಕ್ಕೆ ಗೊತ್ತಾಗಲ್ಲ ಅಂತ ಮಾತಾಡೋದು.
ಆಯ್ತು.
ಇವರು ಬಸ್ಸಿವೆ ಅಂತ ಹೇಳ್ತಾರೆ, ಕರೆಕ್ಟ್ ಕೇಳ್ಕೊಳ್ಳಿ.
ಸುಳ್ಳಾಡ್ಬೇಡಿ ಬಸ್ಸವ ಅಂತ.
ನಾವು ಕಾರ್ ಬಿಡ್ಬೇಕಾದ್ರೆ ಹೋಗೋದಣ್ಣ, ಬಸ್ ಬಿಡ್ಬೇಕಲ್ಲ, ಫೋರ್ ವೀಲ್ ಬಿಡ್ಬೇಕು.
ಇರಿ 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 ಇರಿ, ಅವ್ರು ಬೇಕಾದ ಮಾಡ್ಕೊಳ್ ಮಾತಾಡ್ಕೊಳ್ಳಿ ರೀ. ಬಿಡ್ಸೋ ಬಿಡ್ದಾರ ಬಸ್ ಹೋಗೋದ್ ಬೇಡಿ, ಜನ ಹೋಗೋದ್ ಬೇಡಿ, ಹಿಂದಕ್ಕೆ ಹೋಗೋದ್ ದೇವ್ರು ನೋಡೋದೇ ಬೇಡಿ. ನಾಳೆ ಬಂದೋಣ.
ಫೋರ್ ವೀಲ್ ಅಂತ ಹೇಳಿ sir, vehicle two wheel
two wheeler ಬೇಡ, ಫೋರ್ ವೀಲರ್ ಕಳಿಸ್ತೀನಿ ಇಲ್ಲಿ.
ನೀವ್ ಯಾಕೆ ಸುಮ್ಮನೆ ಹತ್ರ
ಸುಳ್ಳಾಡ್ಬೇಡಿ.
ಹೇಳ್ರಿ ನೀವು ಟೂ ವೀಲ್ ಅಲ್ಲ ಫೋರ್ ವೀಲ್ ಬಿಡಕ್ಕೆ ಅಂತ ಮಾತಾಡಿ.
ಸರ್, ಇವ್ರಿಗೆ ಮಾತಾಡಕ್ ಬರಲ್ಲ ಸರ್. ಈಗ
ಅದಕ್ಕೆ ಕಿರ್ಚಿರಿ, ಏನು ಕಿರ್ಚಿರಿ?
ಫೋರ್ ವೀಲ್ ಬಿಡಿ ಅಂತ ಹೇಳೇನ, ಫೋರ್ ವೀಲ್ ಬಿಡಿ.
ಬೇಡ. ಫೋರ್ ವೀಲರ್ ಬಿಡಿ, ಟೂ ವೀಲರ್ ಬಿಡೋದು ಬೇಡ. ಹೇಳಿ ಸರ್.
ನೀವು ಅಡ್ವರ್ಟೈಸ್ಮೆಂಟ್ ಮಾಡಿ.
ಹೇಳಿ ಸರ್, ಹೇಳಿ.
ಮಾಡ್ಕೊಡ್ಬೇಕಾಯ್ತು ಅಂತ ಹೇಳಿ.